ಸ್ನೇಹಿತರೆ, ನಾವು ನಿಜವಾದ ಮನುಷ್ಯರು ಅಲ್ಲ, AI ಸೃಷ್ಟಿ ಮಾಡಿದ ಮನುಷ್ಯರು. ಈ ವಿಡಿಯೋ ಸಂಪೂರ್ಣ ನೋಡಿ, ಒಂದು ಒಳ್ಳೆಯ ಸಂದೇಶವಿದೆ.
ಚರಣ ಮಚ, ನಮ್ಮೂರ್ ಕಾಡಲ್ ಭೂತ ಇದೆ ಅನ್ನೋದು ನಿಜನಾ?
ಇವತ್ತು ಅಮಾವಾಸ್ಯೆ ರಾತ್ರಿ. ಬನ್ನಿ ಗೆಳೆಯರೆಲ್ರೂ ಕಾಡ್ಗೋಗೋಣ.
ಲೋ ಚರಣ್, ಈ ಕಾಡ್ನಲ್ಲಿ ಭೂತ್ಗಳಿಲ್ಲ.
ಬ್ರೋ, ನನ್ಗೆ ಭಯವಾಗ್ತಿದೆ. ಆ ಶಬ್ದ ಕೇಳಿದ್ಯಾ? ಅದು ಭೂತದ ಶಬ್ದ.
ಲೋ ಮುನಿರಾಜ್, ಏನಾದ್ರೂ ಸೌಂಡ್ ಕೇಳಿಸ್ತಾ?
ಬ್ರೋ, ನನ್ಗೂ ಕೇಳಿಸ್ತು. ಏನೋ ಒಂಥರ ಕ್ರೀಪಿ ಸೌಂಡ್ ಬರ್ತಿದೆ.
ರಮೇಶಣ್ಣ, ಇಷ್ಟೊತ್ತು ಕಾಡಲ್ಲಿ ನಡೆದು ನಡೆದು ಸುಸ್ತಾಗಿದೆ. ಆ ಮರದ ಕೆಳಗೆ ಸ್ವಲ್ಪ ಕೂರೋಣ. ರಮೇಶಣ್ಣ, ಸುಸ್ತಾಗಿದೆ, ಮನೆಯಿಂದ ತಿನ್ನಕ್ಕೇನಾದ್ರು ತಂದಿದ್ದೀರಾ?
ಎರಡು ಮೀನ್ ತಂದಿದ್ದೀನಿ, ಬೆಂಕಿಯಲ್ಲಿ ಸುಟ್ಟು ತಿನ್ನೋಣ.
ಯಾಕ್ ಗುರು ಈ ಮೀನ್ ತಂದಿದ್ಯಾ ಕಾಡ್ಗೆ? ಬೇರೆ ಏನಾರ ತಗೋಬಾರ್ದಿತ್ತಾ?
ಮಾಂಸ ಅಂದ್ರೆ ಭೂತ್ಗಳಿಗೆ ತುಂಬಾ ಇಷ್ಟ. ಇವಾಗ ಬರ್ತಾವೋ ಇಲ್ವೋ ನೋಡೋಣ. ದೆವ್ವ ಬಂತು, ಓಡೋಗೋಣ, ಬೇಗ ಓಡೋಗಿ.
ರಮೇಶ್, ಜಗದೀಶ್, ಮುನಿರಾಜು, ಎಲ್ಲರೂ ವೇಗವಾಗಿ ಓಡಿ. ಅದು ನಮ್ಮನ್ ಬಿಡೋದಿಲ್ಲ, ಅದು ನಮ್ಮನ್ ಕೊಲ್ತದೆ. ರಮೇಶ್, ಯಾವ ಭೂತವೂ ಇಲ್ಲ ಎಂದು ಹೇಳಿದ್ದಿ, ಏನಾಯ್ತು? ಇನ್ನೊಂದ್ ಸ್ವಲ್ಪ ಹೊತ್ತಲ್ಲಿದ್ದಿದ್ರೆ ನಮ್ ಜೀವ ಹೋಗ್ತಿತ್ತು. ನಾವು ಮತ್ತೆ ಈ ಕಾಡಿಗೆ ಎಂದಿಗೂ ಬರೋದಿಲ್ಲ, ನಮ್ಗೆ ಸಾಕು.
ಚರಣ, ಇಲ್ಲೊಂದ್ ಸಮಸ್ಯೆ ಇದೆ ಅನ್ಸುತ್ತೆ. ನಾಳೆ ಬೆಳಗ್ಗೆ ನೀನು ಮತ್ ನಾನು ಕಾಡ್ಗೋಗಿ ಪರಿಶೀಲಿಸೋಣ.
ಸದ್ಯಕ್ಕೆ ಮನೆಗೆ ಹೋಗೋಣ.
ಮುನಿರಾಜ್, ಹೊರಗ್ ಬಾ, ಕಾಡ್ಗೋಗೋಣ.
ಸರಿ, ಹೋಗೋಣ. ಜಗದೀಶ್ ಎಲ್ಲಿದ್ದಾನೆ?
ಅವ್ನ್ ಇನ್ನೂ ಬಂದಿಲ್ವೇ?
ಯಾಕೋ ಅವ್ನ್ ಜಗದೀಶ್ ಬಂದಿಲ್ಲ. ಅವ್ನ್ ಪಕ್ಕ ರಾತ್ರಿ ಚಡ್ಡಿಯಲ್ಲಿ ಹುಚ್ಚ ಮಾಡ್ಕೊಂಡಿರ್ತಾನೆ. ನನ್ಗೆ ಯಾಕೋ ಅನುಮಾನ, ಅದ್ ದೆವ್ವ ಅಲ್ಲ ಅನ್ಸ್ತದೆ.
ಮುನಿರಾಜು, ಇದೇ ಜಾಗದಲ್ಲಲ್ವಾ ನಾವ್ ರಾತ್ರಿ ಬೆಂಕಿ ಹಾಕಿದ್ದಿದ್ದು? ಎಲ್ಲೋ ಮರ ಕಟ್ತಿರೋ ಶಬ್ದ ಕೇಳಿಸ್ತಿದೆ ಅಲ್ಲ, ಇಲ್ಲಿ ಯಾರೋ ಇದಾರೆ ಕಾಡಲ್ಲಿ. ಅಲ್ಲಿರೋದ್ ನಮ್ ಜಗದೀಶ್ ಅಲ್ವಾ? ಇವ್ನ್ ಯಾಕೆ ಮರ ಕಡಿತಿದ್ದಾನೆ? ನೀವ್ ಯಾಕೆ ಈ ಮರ ಕಡಿತಾ ಇದೀಯಾ ಜಗದೀಶ್? ನಿನ್ನೆ ರಾತ್ರಿ ನೀನ್ ತುಂಬಾ ಎದ್ರಿದ್ದೆ, ಈಗ ಒಬ್ನೇ ಕಾಡಕ್ ಬಂದಿದ್ಯಾ? ನಿಜ ಹೇಳುಮಾ, ನೀನ್ ಯಾರು? ನೀನ್ ಮಾತಾಡ್ದಿದ್ರೆ ಈಗ್ಲೇ ನೀನ್ ಹೊಡಿತೀನಿ. ರಮೇಶ್ ಅಣ್ಣ, ಇಲ್ಲಿಂದ ಹೋಗ್ಬಿಡಿ, ನಮ್ ಕೆಲ್ಸಕ್ಕೆ ಅಡ್ಡ ಬರಬೇಡಿ. ನಮ್ ಬಾಸ್ ಯಾರು ಅಂತ ನಿಮ್ಗೆ ಗೊತ್ತಿಲ್ಲ, ಅವ್ರು ನಿಮ್ಮೆಲ್ಲರನ್ನ ನಾಶ ಮಾಡ್ಬಿಡ್ತಾರೆ. ನಿಮ್ ಬಾಸ್ ಯಾರು? ಈಗ್ಲೇ ಅವ್ನ್ ಕರೆ ಮಾಡಿ, ಈಗ್ಲೇ ಮಾಡಿ.
ಅಣ್ಣ, ದಯವಿಟ್ಟು ನಿಲ್ಸಿ, ನಾನು ಈಗಲೇ ಕರೆ ಮಾಡ್ತೀನಿ. ದಯವಿಟ್ಟು ನನ್ಗೆ ನೋವುಂಟು ಮಾಡಬೇಡಿ.
ಬಾಸ್,
ಇಲ್ಲಿ ಕಾಡ್ನಲ್ಲಿ ನಮ್ಮೂರಿನ ಯುವಕರು ತೊಂದರೆ ಮಾಡ್ತಾರೆ.
ಅವ್ರಿಗೆ ಹೇಳು, ಅವ್ರು ಸಾವನ್ನ ಹುಡ್ಕೊಂಡ್ ಬಂದಿದ್ದಾರೆ. ಸರಿ ಆಯ್ತು ನಡಿ. ಓ, ನಿಮ್ ಬಾಸ್ ಎಲ್ಲಿದ್ದಾನೆ? ತೋರ್ಸೋ ಅವ್ನ್ ಜಾಗ.
ಸರಿ ರಮೇಶಣ್ಣ, ತೋರಿಸ್ತೀನಿ.
ನಡಿ.
ಅಲ್ಲಿ ನೋಡಿ.
ಅದು ನಮ್ ಬಾಸ್.
ಇಷ್ಟ್ ದಿನ ನೀನು ಕಾಡ್ನಲ್ಲಿ ದೆವ್ವ ಇದೆ ಅಂತ ಊರಿನ ಜನರನ್ನ ನಂಬಿಸಿ ಮರಗಳನ್ನ ಕಳ್ಳತನ ಮಾಡ್ತಿದ್ಯಾ?
ನನ್ನ ಶಕ್ತಿ ನೋಡ್ದಿರಾ?
ಇವನು ಮರಕ್ ಕಟ್ಟೋ ಹಾಕಿ ಪೊಲೀಸರಿಗೆ ಹಿಡ್ಕೊಡೋಣ.
ಸ್ನೇಹಿತರೆ, ನಿಮ್ಮ ಊರಲ್ಲಿ ಕೂಡ ಈ ತರ ದೆವ್ವ ಇದೆ ಅಂತ ಹೇಳಿ ಕೆಲವರು ಆ ಜಾಗದಲ್ಲಿ ಅಕ್ರಮ ಚಟುವಟಿಕೆ ಮಾಡ್ತಿರಬಹುದು. ದೇವರನ್ನು ನಂಬಿ, ಮೂಢನಂಬಿಕೆ ಬಿಡಿ.
ಸ್ನೇಹಿತರೆ, ಇಂತಹ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ AI ಜೀವಿಗಳು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಇನ್ಸ್ಟಾಗ್ರಾಂನಲ್ಲಿ ಫಾಲೋ ಮಾಡಿ ಮತ್ತು ಲೈಕ್ ಮಾಡಲು ಮರೆಯಬೇಡಿ.